ಫ್ರೆಂಡ್ಸ್, ರೈತ ಬಂಧು ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅಡಿಕೆ ಕೃಷಿಯಲ್ಲಿ ಬೆಳೆಯುವಂತಹ ಕಳೆಯನ್ನು ನಾವು ತೆಗೆಸಬೇಕಾ ಬೇಡ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾವು ಬೇರೆ ಯಾವುದೇ ಕೃಷಿ ಮಾಡಿದರೂ ಸಹ ಅದರಲ್ಲಿ ಯಾವುದೇ ರೀತಿಯ ಕಳೆ ಬೆಳೆಯೋಕ್ಕೆ ಬಿಡೋದಿಲ್ಲ. ಅಂದರೆ ಹುಲ್ಲಾಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಅಥವಾ ಇನ್ಯಾವುದೋ ವೇಸ್ಟೇಜ್ ನಮಗೆ ಕೃಷಿಗೆ ಬೇಡಾದಂತಹ ಹುಲ್ಲನ್ನು ನಾವು ಬೆಳೆಯೋದಕ್ಕೆ ಬಿಡೋದಿಲ್ಲ. ಅದು ಬಂದ ತಕ್ಷಣ ಅದನ್ನು ಕಿತ್ತಾಕುವಂತಹ ಕೆಲಸ ಮಾಡ್ತೀವಿ, ಅಥವಾ ನಾವು ರೂಟ್ ವೇಟ್ ಅಥವಾ ಇಂಥವು ಏನಾರು ಹಾಕಿಸಿ ನಾವು ಆ ಕಳೆಯನ್ನು ನಿರ್ಮೂಲನೆ ಮಾಡ್ಕೊಳ್ತೀವಿ. ಆದರೆ ಅಡಿಕೆ ಕೃಷಿಯಲ್ಲಿ ಕೆಲವೊಂದು ತೋಟಗಳಲ್ಲಿ ಆ ಹುಲ್ಲನ್ನು ಹಾಗೆ ಬಿಟ್ಟಿರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹುಲ್ಲು ಬೆಳೀತಾ ಇದೆ. ಈ ರೀತಿ ಅಡಿಕೆ ಕೃಷಿಯಲ್ಲಿ ಅತಿ ಹೆಚ್ಚು ಹುಲ್ಲು ಬೆಳೆಯೋದ್ರಿಂದ ಅಡಿಕೆ ಕೃಷಿಗೆ ಏನಾದರೂ ತೊಂದರೆ ಆಗುತ್ತಾ ಅಥವಾ ತೊಂದರೆ ಆಗಲ್ವಾ, ಇದನ್ನು ತೆಗೆಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವೀಡಿಯೋಗಳು ನೋಟಿಫಿಕೇಷನ್ ಆಗಿ ಬರುತ್ತೆ. ಸಬ್ಸ್ಕ್ರೈಬ್ ಮಾಡದೇ ಭಾಳ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಸಾಧ್ಯವಾದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ, ಸಾಧಾರಣವಾಗಿ ನಾವು ಎಲ್ಲ ಕೃಷಿಯಲ್ಲಿ ಸಹ ಈ ಕಳೆಯನ್ನು ತೆಗಿತಾ ಇರ್ತೀವಿ. ಅದು ಕಳೆ ತೆಗೆಯೋದ್ರಿಂದ ನಮ್ಮ ಗಿಡದ ಬೆಳವಣಿಗೆ ಮತ್ತು ನಮ್ಮ ಕೃಷಿಯಲ್ಲಿ ಹೆಚ್ಚಿನ ಇಳುವರಿ ಪಡ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ, ಅಂದರೆ ಬೇರೆ ಕೃಷಿಗಳಲ್ಲಿ. ಆದರೆ ಅಡಿಕೆ ಕೃಷಿಯಲ್ಲಿ ನೀವು ಹುಲ್ಲನ್ನು ತೆಗೆಸೋದಕ್ಕಿಂತ ಬಿಡೋದೇ ಬೆಸ್ಟು. ಅಂದರೆ ನೀವು ಪದೇ ಪದೇ ಈ ಹುಲ್ಲನ್ನು ಕ್ಲೀನ್ ಮಾಡಿಸ್ತಾ ಇರಬಾರ್ದು. ನೀವು 6 ತಿಂಗಳು ಅಥವಾ ವರ್ಷಕ್ಕೆ ಒಂದು ಸಲ ನೀವು ಇದನ್ನು ಕ್ಲೀನ್ ಮಾಡಿಸ್ಬೇಕಾಗುತ್ತೆ. ಈ ಹುಲ್ಲು ಬೆಳೆಯೋದ್ರಿಂದ ಅಡಿಕೆ ಕೃಷಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ, ಅದು ಏನು ಬೆನಿಫಿಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಬೆಳೆಯುವಂತಹ ವೇಸ್ಟೇಜ್ ಕಳೆ ಏನಿರುತ್ತೋ ಅದನ್ನು ನೀವು ಪದೇ ಪದೇ ರೂಟರ್ ವೇಟ್ ಹಾಕ್ಸೋದು ಅಥವಾ ಅದನ್ನು ನೀವು ಕ್ಲೀನ್ ಮಾಡಿಸ್ತಾ ಇದ್ದಲ್ಲಿ ಅದು ನಿಮ್ಮ ಅಡಿಕೆ ಗಿಡಗಳಿಗೆ ತೊಂದರೆ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಪದೇ ಪದೇ ಕ್ಲೀನ್ ಮಾಡಿಸ್ಬೇಡಿ. ನಿಮಗೆ 3 ತಿಂಗಳು ಅಥವಾ 6 ತಿಂಗಳು ಅಥವಾ ವರ್ಷಕ್ಕೆ ಈ ರೀತಿ ನೀವು ದೀರ್ಘಾವಧಿ ಬಿಟ್ಟು ನೀವು ಕ್ಲೀನ್ ಮಾಡಿಸ್ಬೇಕಾಗುತ್ತೆ. ನೀವೇನಾದರೂ 15 ದಿನ 20 ದಿನಕ್ಕೊಂದ್ಸಲ ನೀವು ಪದೇ ಪದೇ ರೂಟ್ರ್ ವೇಟ್ ಹಾಕ್ಸೋದು ಅಥವಾ ನಮ್ಮದೇ ಟ್ಯಾಕ್ಟ್ರಿ ಇದೆ ಅಂತ ಅಗಲಗಲ ರೂಟ್ರ್ ಹೊಡೆಯೋದು ಮಾಡಿದ್ರಂದರೆ ನೀವು ಅಲ್ಲಿ ಗಿಡದ ಬೆಳವಣಿಗೆ ಕಡಿಮೆ ಆಗುತ್ತೆ, ಮತ್ತು ಗಿಡದ ಬೇರು ಕಟ್ಟಾಯಿತಂದರೆ ಅಲ್ಲಿ ಗಿಡ ಸಾಯುವ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಈ ಕಳೆ ಬೆಳೆಯೋದ್ರಿಂದ ಅಡಿಕೆ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಮತ್ತು ಅಡಿಕೆ ಗಿಡದ ಬೆಳವಣಿಗೆಯೂ ಸಹ ಚೆನ್ನಾಗಾಗುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲದೆ ಬೆಳೆಯುತ್ತೆ. ಇನ್ಮೇಲೆ ಇದು ಬಯಲು ಸೀಮೆ ಆಗಿರೋದ್ರಿಂದ ಬಿಸಿಲು ಸಹ ಅತಿ ಹೆಚ್ಚಾಗುತ್ತೆ. ಹಾಗಾಗಿ ಈ ರೀತಿ ಕಳೆ ಈ ಬಡ್ಡೆಯ ತುಂಬ ಬೆಳೆಯೋದ್ರಿಂದ ಆ ಬಿಸಿಲಿನಿಂದ ರಕ್ಷಣೆಯನ್ನು ಸಹ ಪಡ್ಕೊಳ್ಳುತ್ತೆ. ಅಂದರೆ ಅಲ್ಲಿ ಬೀಳೋ ನೀರೇನು ಬಿಟ್ಟಿರ್ತಾರಲ್ಲ ಅದರ ತೇವಾಂಶ ಏನಿರುತ್ತೆ ಅದು ಬೇಗ ಆರೋದಿಲ್ಲ ಒಂದು. ಮತ್ತು ಇನ್ನೊಂದು, ಅಲ್ಲಿ ಕಳೆ ಬೆಳೆಯೋದ್ರಿಂದ ಮಣ್ಣು ಹೀಟಾಗಲ್ಲ, ಅಂದರೆ ಮಣ್ಣಿಗೆ ಡೈರೆಕ್ಟಾಗಿ ಸೂರ್ಯನ ಕಿರಣಗಳು ಬೀಳೋದಿಲ್ಲಲ್ಲ, ಹಾಗಾಗಿ ಮಣ್ಣು ಸಹ ಅಲ್ಲಿ ತಂಪಾಗಿರುತ್ತೆ. ಹಾಗಾಗಿ ನಿಮ್ಮ ಅಡಿಕೆ ಗಿಡದ ಬೆಳವಣಿಗೆ ಚೆನ್ನಾಗಾಗುತ್ತೆ. ಅಲ್ಲೇನಾದರೂ ಆ ರೀತಿ ಕಳೆ ಎಲ್ಲ ನೀವೆಲ್ಲ ಕ್ಲೀನ್ ಮಾಡಿಸಿದ್ದೀರಿ ಅಂದರೆ ನೇರವಾಗಿ ಭೂಮಿಗೆ ಬೀಳೋದ್ರಿಂದ ಭೂಮಿ ಕಾಯುತ್ತೆ. ಭೂಮಿ ಕಾಯೋದ್ರಿಂದ ನಿಮ್ಮ ಅಡಿಕೆ ಗಿಡದ ಬೆಳವಣಿಗೆ ಸಹ ನಿಲ್ಲುತ್ತೆ, ಮತ್ತು ಅಡಿಕೆ ಗಿಡದ ಮೇಲೆ ಅದು ಪರಿಣಾಮ ಬೀರುತ್ತೆ. ಹಾಗಾಗಿ ಈ ರೀತಿ ನೀವು ಬೇಸಿಗೆ ಟೈಮಲ್ಲಿ ಸಹ ಈ ಹುಲ್ಲನ್ನು ಬೆಳೆಯೋಕ್ಕೆ ಬಿಡಬೇಕು. ಬೇಸಿಗೆ ಟೈಮಲ್ಲಿ ನೀವು ಕ್ಲೀನ್ ಮಾಡಿಸ್ಲೇಬಾರ್ದು. ನೀವು ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಆ ಟೈಮಲ್ಲಿ ಬೇಕಾದ್ರೆ ನೀವು ಕ್ಲೀನ್ ಮಾಡಿಸಿ ಮತ್ತೆ ಹಾಗೆ ಬಿಡಬೇಕಾಗತ್ತೆ. ನೀವು ಗೊಬ್ಬರವನ್ನು ಕೊಡುವಾಗ ಈ ಹುಲ್ಲನ್ನು ಕ್ಲೀನ್ ಮಾಡಿಸಿ ನೀವು ಗೊಬ್ಬರ ಕೊಟ್ಟರೆ ಮುಗೀತು. ಅಲ್ಲಿಗೆ ಮತ್ತೆ ಕ್ಲೀನ್ ಮಾಡಿಸ್ಬೇಕಂದ್ರೆ ನೀವು ಮತ್ತೆ ಯಾವಾಗ ಗೊಬ್ಬರ ಕೊಡ್ತೀರೋ ಆವಾಗೆ ನೀವು ಇದನ್ನು ಕ್ಲೀನ್ ಮಾಡಿಸಿ ಮತ್ತೆ ಗೊಬ್ಬರ ಕೊಡಿ, ಆವಾಗ ನಿಮಗೆ ಅನುಕೂಲ ಆಗುತ್ತೆ. ಯಾಕೆ ಆ ರೀತಿ ಕೊಡಬೇಕಂತ ಈ ಹಿಂದೆ ಅಲ್ಲೇ ವಿಡಿಯೋದಲ್ಲಿ ಹೇಳಿದ್ದೀನಿ. ಗೊಬ್ಬರವನ್ನು ಯಾವ ರೀತಿ ಹಾಕಬೇಕಂತ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ನೋಡಿ ಅಲ್ಲಿ ಗೊತ್ತಾಗುತ್ತೆ. ಇದರಲ್ಲಿ ಪದೇ ಪದೇ ಉಳುಮೆ ಮಾಡಬೇಕಂತ ಬಂದಾಗ ನೀವು ಯಾವುದೇ ರೀತಿಯ ರೂಟ್ ವೇಟ್ ಹಾಕ್ಸೋದು ಅಥವಾ ಇನ್ಯಾವುದೋ ಚೂಪಾಗಿರುವಂಥ ಆಯುಧಗಳನ್ನು ತಗೊಂಡು ನೀವು ಇದರಲ್ಲಿ ಕೆಲಸ ಮಾಡೋ ಹಾಗಿಲ್ಲ. ಯಾಕೆಂದರೆ ಅದರಲ್ಲೂ ಅಡಿಕೆ ಗಿಡದ ಬಡ್ಡೆಯ ಪಕ್ಕದಲ್ಲಿ ಯಾವುದೇ ರೀತಿ ಆ ರೀತಿ ಕೆಲಸ ಮಾಡೋ ಹಾಗಿಲ್ಲ. ನೀವು ಅಡಿಕೆ ಗಿಡದ ಬೇರುಗಳನ್ನು ಕಟ್ಟಾಗದ ರೀತಿಯಲ್ಲಿ ನೀವು ನೋಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂದಲ್ಲಿ ಆ ಗಿಡ ಸಾಯುವ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.